ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಶಶಿಯವರು ಕಾವೇರಿನ ಕರ್ಕೊಂಡು ಸ್ಕೂಲಿಗೆ ಬರ್ತಾರೆ. ಸರಿ, ಅಗಸ್ತ್ಯ ಅವನಿಗೆ ಬಂದಂತ ವಿಡಿಯೋ ನೋಡ್ಬಿಟ್ಟು ಕಾವೇರಿನ ತಳ್ಳಿರ್ತಕ್ಕಂಥ ವಿಡಿಯೋ ಅವನಿಗೆ ಕಳ್ಸಿರ್ತಾರೆ ಯಾರೋ. ಅದನ್ನ ನೋಡ್ಬಿಟ್ಟು ಗಾಬರಿ ಬಿತ್ತು, ಯಾರು ಕಳ್ಸಿರ್ಬೋದು ಇದನ್ನ ಅಂತೇಳಿ ಪತ್ತೆ ಹಾಕಕ್ಕೆ ಅಂತೇಳಿ ಫೋನ್ ಮಾಡಕ್ ಹೋಗ್ತಾನೆ. ಅಷ್ಟರಲ್ಲಿ ಅದು ಡಿಲೀಟ್ ಆಗ್ಬಿಡುತ್ತೆ. ಅಷ್ಟ್ರಲ್ಲಿ ಕಾವೇರಿ ಬಂದು ಏನ್ ಸರ್ ಅದು ಅಂತ ಕೇಳ್ತಾಳೆ. ಆ ಇವಳೊಬ್ಳು ತಲೆನೋವು, ಏನಕ್ ಬಂದೆ ಇಲ್ಲಿಗೆ ಅಂತ ಹೇಳಿ ಅಂತಾನೆ. ಅಷ್ಟರಲ್ಲಿ ಶಶಿ ಅವ್ರು ನೋಡ್ಬಿಟ್ಟು, ಏನಕ್ಕಪ್ಪ ಇಲ್ಲಿ ಕರ್ಕೊ ಬಂದ್ರಿ ಇವ್ರು, ಇರೋ ತಲೆನೋವೇ ಸಾಲದ, ಇಲ್ಲೇನಾದ್ರೂ ರಗಳೆ ಮಾಡ್ಲಿ ಅಂತಲ್ಲ ಅಂತ ಹೇಳ್ತಾನೆ. ಏನ್ ಮಾಡ್ತಾರೋ ಇಲ್ಲಿ ಸ್ಕೂಲ್ನಲ್ಲಿ ಈ ಶಾಲೆ ಮತ್ತೆ ಈ ಮಕ್ಳುಗಳು ಇವೆಲ್ಲರ ಜೊತೆನೂ ಬೆರೆತ್ರೆ ಕಳ್ದೋಗಿರ್ತಕ್ಕಂಥ ನೆನಪು ಮರುಕಳಿಸ್ತದೆ ಅಂತ ಅಷ್ಟೇ ಅಂತ ಅಂತಾರೆ. ಏನ್ ಮರುಕಳಿಸುತ್ತಪ್ಪ, ಸುಮ್ನೆ ಅವಾಂತರ ಅಷ್ಟೇ ಅಂತ ಅಂತಾನೆ. ನಿಮ್ಗೆ ಶಾಲೆ ರೆಪ್ಯುಟೇಷನ್ಗಿಂತ ಇವಳದೇ ಹೆಚ್ಚಪ್ಪ ಅಂತ ಅಂತಾರೆ. ಅದಕ್ಕೆ ನನಗೆ ಶಾಲೆ ಮತ್ತೆ ಕಾವೇರಿ ಇಬ್ರು ಬಂದಾಗ ನನಗೆ ಕಾವೇರಿನೇ ಹೆಚ್ಚು ಅಂತ ಹೇಳಂತಾರೆ ಶಶಿಯವರು. ಬಂದ ಮೇಲೆ ಅಷ್ಟರಲ್ಲಿ ಹೋಗಮ್ಮ ನೀನ್ ಶಾಲೆ ನೋಡ್ಕೊಬಾ ಹಾ ಅಂತ ಹೇಳಿ ಕಳಿಸ್ತಾರೆ. ಅಲ್ಲಲ್ಲ ಕಾವೇರಿ ಇಲ್ಲ ದುರ್ಗಿ, ಹೋಗಮ್ಮ ನೋಡ್ಕೊಬಾ ಅಂತ ಹೇಳಿ ಹೇಳ್ತಾರೆ. ಸರಿ ಹೋಗ್ತಾಳೆ. ಹೋದ್ಮೇಲೆ ಅಲ್ಲೊಂದ್ ತರಗತಿಗೆ ಹೋಗ್ತಾಳೆ. ತರಗತಿಗೆ ಹೋಗ್ತಿದ್ದಂಗೆ ಕಾವೇರಿ ಟೀಚರ್ ಬಂದ್ರು ಬಂದ್ರು ಅಂತ ಎಲ್ಲ ಮುತ್ಕೊಂಡು ಅಳೋಕ್ ಶುರು ಮಾಡ್ತಾರೆ. ಯಾಕ್ರೋ ಅಳ್ತಾ ಇದೀರಾ, ಯಾಕ್ರೋ ಸುಮ್ಮನೆ ಅಳಬೇಡಿ ಅಳಬೇಡಿ ಅಂತ ಅಂತಾರೆ. ಅಷ್ಟೊತ್ತಿಗೆ ವಿವೇಕ ಇವಳು ಕಾವೇರಿನೋ ದುರ್ಗಿನೋ ಅನ್ನೋದು ಗೊತ್ತಾಗಿದೆ, ನಾಟಕ ಆಡ್ತಾಳೇನೋ ನೋಡೋಣ ಅಂತ ಹೇಳಿ ಬರ್ತಾನೆ. ಆ ಬಂದ ಮೇಲೆ ಅಷ್ಟರಲ್ಲಿ ಕಾವೇರಿ ನೋಡ್ಬಿಡ್ತಾಳೆ. ನೋಡ್ಬಿಟ್ಟು ಓ ಇನ್ ಅನಾಹುತ ಆಗುತ್ತೆ ಅಂತ ಹೇಳಿ, ಯಾಕ್ರೋ ಯಾಕೆ ಅಳ್ತಿದ್ದೀರೋ, ಸುಮ್ನಿರೋ ಅಳ್ಬೇಡಿ ಅಳ್ಬೇಡಿ ಸುಮ್ನಿರೋ ಅಂತ ಅಂತಾಳೆ. ಇಷ್ಟ್ ದಿನ ಎಲ್ಲೋಗಿದ್ರಿ ಕಾವೇರಿ ಟೀಚರ್, ನೀವು ಸತ್ತೇ ಹೋದ್ರಿ ಅಂತ ಹೇಳಿ ಹೇಳಿದ್ರು, ಆ ಬಂದಿದಿರಲ್ಲ ಟೀಚರ್, ಆ ಎಷ್ಟು ಬೇಜಾರಾಗಿತ್ತು ಗೊತ್ತಾ ಅಂತ ಮತ್ತೆ ಮತ್ತೆ ಅಳೋಕೆ ಶುರು ಮಾಡ್ತಾರೆ. ಅಯ್ಯೋ ಕಾವೇರಿ ಇಷ್ಟೊಂದು ಒಳ್ಳೆಳಾಗಿದ್ಲ, ಅವಳು ಮಟ್ಟಕ್ಕೆ ಸಂಪಾದನೆ ಮಾಡಿದ್ಲ ನಿಮ್ ಪ್ರೀತಿನ, ಆದ್ರೆ ದುರ್ಗಿ ನಾನ್ ಹಂಗಲ್ಲಪ್ಪ ಅಂತ ಅಂತಾರೆ. ಅದಕ್ಕೆ ಪಾಠ ಮಾಡಿ ಟೀಚರ್ ಅಂತ ಅಂತಾರೆ. ಯಾವ್ದು ಇವತ್ತ ಅಂತ, ವಿಜ್ಞಾನ ಟೀಚರ್. ಏ ನಂಗೆ ಪಾಠ ಮಾಡಕ್ಕೆಲ್ಲ ಬರಲ್ಲ ಕಂಡ್ರು, ಯಾವ ಜ್ಞಾನನೂ ಇಲ್ಲ, ನಾನ್ ಬೇಕಿದ್ರೆ ಅಜ್ಞಾನ ಹೇಳ್ಕೊಡ್ಬಲ್ಲೆ ಅಂತ ಅಂತಾರೆ. ಹಂಗಂದ್ಬಿಟ್ಟು ಆಮೇಲೆ ಆ ಕೊನೆಗೆ ಡ್ಯಾನ್ಸ್ ಮಾಡಕ್ಕೆ ಅಂತ ಕರೀತಾಳೆ. ಬನ್ನಿ ಡ್ಯಾನ್ಸ್ ಮಾಡೋಣ ಅಂತ ಅಂತಾರೆ. ಆ ಟೀಚರ್ ಸ್ಕೂಲ್ ಸಮಯದಲ್ಲೇ ಡ್ಯಾನ್ಸ್ ಮಾಡ್ತಾರಾ ಅಂತ. ಯಾರು ಓದ್ ಉದ್ಧಾರ ಆಗಿರೋದು, ಟೆಂತ್ ಫೇಲ್ ಆಗಿರೋರೆ ಕಣ್ರೋ ಉದ್ಧಾರ ಆಗಿರೋದು ಇವತ್ತು, ಬನ್ರೋ ಅಂತ ಅಂತಾಳೆ. ಹಂಗಂತ ಹೇಳಿ ಡ್ಯಾನ್ಸ್ ಮಾಡಿಸ್ತಾ ಇರ್ತಾಳೆ, ಅವಳು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಆ ಆಶಿಕಾ ಟೀಚರ್ ಅವರೆಲ್ಲ ನೋಡ್ಬಿಟ್ಟು, ಇದೇನಿದು ಕಾವೇರಿ ಬಂದಿದ್ದಾಳಲ್ಲ, ಇದೇನು ಕ್ಲಾಸ್ ಸಮಯದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ. ಅಷ್ಟೊತ್ತಿಗೆ ಅನಿಕಾನು ಬಂದ್ಬಿಡ್ತಾಳೆ. ಅನಿಕಾ ಬಂದ್ಬಿಟ್ಟು, ಬಾರ ಇಲ್ಲಿ ನೀನು ಏನ್ ಮಾಡ್ತಾ ಇದೀಯ ನೀನು ಕ್ಲಾಸ್ ಸಮಯದಲ್ಲಿ, ಹ ಇದೆಲ್ಲ ಡ್ಯಾನ್ಸ್ ಮಾಡಿಸ್ತಾರ ಅಂತ ಹೇಳಿ ರೇಗ್ಕೋತಾಳೆ. ಬಾರ ನೀನು ಈಚೆಗೆ ಅಂತ ಹೇಳಿ ಆ ಕರ್ಕೊಂಡ್ ಬರ್ತಾಳೆ. ಬಂದ್ಬಿಟ್ಟು ಅಲ್ಲಿ ಬೈತಾ ಇರ್ತಾಳೆ, ನೋಡಿದ್ರಪ್ಪ ಆ ನಿಮ್ಗೆ ಹೆಂಗೆ ಮಾಡ್ತಾ ಇದ್ದಾಳೆ ಅನ್ನೋದನ್ನ ನೋಡಿ, ಎಷ್ಟು ಅವಮಾನ ಆಗ್ತಾ ಇದೆ ಈಗ ನೋಡಿ ಹೆಂಗಿದ್ದಾಳೆ. ಆಮೇಲೆ ಗೊತ್ತಾಯ್ತಾ ಡ್ಯಾಡ್ ಹೇಗ್ ಮಾತಾಡ್ತಾ ಇದ್ದಾಳೆ ನೋಡಿ ನಿಮ್ಗೇನೆ ಅಂತ ಅಂತಾಳೆ. ಮಕ್ಳು ಭವಿಷ್ಯದ ಜೊತೆನೆ ಆಟ ಆಡ್ತಾ ಇದ್ದಾಳೆ ಅವಳು. ಹ್ಮ್ ಇವತ್ತು ಇವಳಿಂದಾಗಿ ಸ್ಕೂಲ್ ರೆಪ್ಯುಟೇಷನ್ ಹಾಳಾಗ್ತಾ ಇದೆ ಅಂತ ಅಂತಾನೆ. ನಾಳೆ ದಿನ ಪೇರೆಂಟ್ಸ್ ಬಂದು ಪ್ರಶ್ನೆ ಮಾಡಿದ್ರೆ ಏನ್ ಉತ್ತರ ಕೊಡ್ಬೇಕು ಅಂತ ಹೇಳ್ತಾನೆ. ಅಯ್ಯೋ ಸುಮ್ಮನೆ ನಿಂತ್ಕೊಳ್ಳಯ್ಯ ನೀನು ಅಂತ ಅಂತಾಳೆ ಕಾವೇರಿ. ಅಂತ ಶಶಿ ಇದ್ದವರು ರವಿ, ಅಗಸ್ತ್ಯ, ಅನಿಕಾ ಏನಿದ್ರು ಮನೆಗೆ ಹೋಗಿ ಮಾತಾಡೋಣ, ಇಲ್ಲಿ ಏನು ಮಾತಾಡ್ಬಿಡಿ, ನೆನ್ಪಿದೆ ತಾನೇ ನಿಮ್ಗೆ ಅಂತ ಹೇಳ್ತಾರೆ. ಬನ್ನಿ ಹೋಗೋಣ ಡ್ಯಾಡ್, ಇವಳು ಬಂಡವಾಳ ಎಲ್ರಿಗೂ ಗೊತ್ತಾಗ್ಲಿ ಬಿಡಿ ಅಂತ ಅಂತಾಳೆ ಅನಿಕಾ. ಆನಂತರ ವಿವೇಕ ಅಂತಾನೆ, ಫಸ್ಟ್ ಆಫ್ ಆಲ್ ಇವಳನ್ನ ಸ್ಕೂಲಿಗೆ ಕರ್ಕೊಂಡ್ ಬರೋ ಅವಶ್ಯಕತೆನೇ ಇರ್ಲಿಲ್ಲ. ಹಾ ಇವಳಿಗಂತೂ ಬುದ್ಧಿ ಇಲ್ಲ, ನಮಗ್ ಬುದ್ಧಿ ಬೇಡವಾ? ಹಾ ಸ್ವಲ್ಪ ದಿನ ಸ್ಕೂಲಿಗೆ ಬರೋದೇ ಹಾಗೆ ಬರ್ದೇ ಇರೋ ಹಾಗೆ ಅವಾಯ್ಡ್ ಮಾಡ್ಬೋದಿತ್ತಲ್ವಾ ಅಂತ ಅಂತಾನೆ ವಿವೇಕ. ಆಮೇಲೆ ಅನಿಕಾ ಇದ್ದವಳು, ಅದೇಕಾಗುತ್ತೆ ವಿವೇಕ್, ಎಲ್ಲ ಬರೀ ನಾಟಕ ಇವಳ್ದು, ಬೇಕಂತಾನೆ ಸ್ಕೂಲಿಗೆ ಬಂದಿರ್ತಾಳೆ ಇವಳು ಅಷ್ಟೇ ಅಂತ ಅಂತಾಳೆ. ಎಲ್ಲ ಟೀಚರ್ಸು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಬಹುಶಃ ನಮ್ ಸ್ಕೂಲ್ ಮರ್ಯಾದೆ ಕಳೀಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ ಬಂದಿರೋ ಹಾಗಿದೆ ಇವಳು ಅಂತ ಅಂತಾಳೆ ಅನಿಕಾ. ಅದಕ್ಕೆ ಶಶಿ ಇದ್ದವರು, ಪ್ಲೀಸ್ ಅನಿಕಾ ಇಲ್ಲದೆಲ್ಲ ಮಾತಾಡ್ಬೇಡ, ಅವಳ ಪರಿಸ್ಥಿತಿ ನಿಂಗೂ ಗೊತ್ತಲ್ವಾ? ಪರಿಸ್ಥಿತಿ ಏನ್ ಪರಿಸ್ಥಿತಿ ಡ್ಯಾಡ್ ಅಂತ ಅಂತಾಳೆ. ಇವಳು ಪರಿಸ್ಥಿತಿ ನೋಡ್ತಾ ಇದ್ರೆ ನಮ್ ತಿಥಿ ಮಾಡ್ತಾಳೆ ಅಷ್ಟೇ ಇವಳು ಅಂತ ಅಂತಾಳೆ. ಆ ಅಂತ ಏನ್ ಮಾತಾಡ್ಬೇಕು ಅನ್ನೋದು ಕಾಣ್ದಲೆ ಕಾವೇರಿ ಪಾಪ ಸುಮ್ಮನೆ ನಿಂತ್ಕೊಳ್ತಾಳೆ. ಸ್ಕೂಲಲ್ಲಿ ಹೇಗ್ ಬಿಹೇವ್ ಮಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲ ಇವಳಿಗೆ ಅಂತ ಅನಿಕಾ ಮಾತ್ ಮುಂದುವರಿಸ್ತಾಳೆ. ರವಿ ನಗ್ತಾ ನಿಂತ್ಕೊತಾನೆ. ಮರ್ಯಾದೋಷ್ ಮರ್ಯಾದಸ್ಥರ ವಂಶದಲ್ಲಿ ಹುಟ್ಟಿದ್ರೆ ಇವಳು ಈ ತರ ಮಾಡ್ತಿರ್ಲಿಲ್ಲ ಅಂತೇಳಿ ಅನಿಕಾ ಅಂತಾಳೆ. ಹಂಗಂದಾಗ ಕಾವೇರಿ ಹೇಳ್ತಾಳೆ, ಬೇಡ ನೋಡು, ನನ್ ಕುಟುಂಬದವ್ರು ಎಲ್ಲಿದ್ದಾರೆ ಅಂತ ನಂಗೂ ಗೊತ್ತಿಲ್ಲ, ನಿಂಗೂ ಗೊತ್ತಿಲ್ಲ, ಗೊತ್ತಿಲ್ದವ್ರ ಬಗ್ಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ, ಚೆನ್ನಾಗಿರಲ್ಲ, ಕೈ ಇಳಿಸ್ಬಿಟ್ಟು ಏನೇ ಮಾಡ್ತೀಯ, ಇರೋದನ್ನೇ ಹೇಳೋದಕ್ಕೆ ನನಗ್ಯಾಕೆ ಭಯ? ಆ ಮತ್ತೆ ವಿವೇಕ್ ಇದ್ದವನು ಅನಿಕಾ ಕಂಟ್ರೋಲ್ your self ಅಂತಾನೆ. ಶಶಿ ಅವರು ಬೇಡ ಅನಿಕಾ ಅಂತಾರೆ. ಮತ್ತೆ ಏನಂತಾಳೆ ಅನಿಕಾ, ಏನೇ ಎದ್ರ ಸ್ಥಿತಿ ಏನೇ ಮಾತಾಡೇ ಮಾತಾಡ್ತೀನಿ, ನಿನ್ ಬಗ್ಗೆನೂ ಮಾತಾಡ್ತೀನಿ, ನಿನ್ನ ವಂಶದ ಬಗ್ಗೆನೂ ಮಾತಾಡ್ತೀನಿ, ನಿಮ್ಮ ಅಪ್ಪ ಅಮ್ಮನ ಬಗ್ಗೆನೂ ಮಾತಾಡ್ತೀನಿ, ಏನೇ ಇವಾಗ ಏನೇ ಮಾಡ್ತೀಯ ನನ್ನ ಅಂತ ಅಂತಾಳೆ. ಕಾವೇರಿ ಸಿಟ್ಟು ಬಂದು ಮುಷ್ಟಿ ಹಿಡಿದು ನಿಂತ್ಕೋತಾಳೆ ಒಂದು ಕ್ಷಣ. ಆದ್ರೂ ಕೂಡ ಅವಳಿಗೆ ಸಿಟ್ಟು ತಡೆಯಕ್ಕಾಗದೆ ಎರಡು ಕೆನ್ನೆಗೆ ಚಟೀರ್ ಚಟೀರ್ ಅಂತ ಬಾರಿಸ್ತಾಳೆ. ಕೆನ್ನೆಗೆ ಬಾರಿಸ್ತಿದ್ದಂಗೆ ಎಲ್ಲ ತಂಡ ಹೊಡೆದೋಯ್ತಾರೆ. ಅವಳನ್ನ ಹೊಡಿತಿದ್ದಂಗೆ ಒಂದ್ ಸಾಲದಂತ ಈ ಎರಡು ಕೆನ್ನೆಗೂ ಕೂಡ ಪಟಾಪಟನ್ ಹೊಡೆದು ಬಿಡ್ತಾಳೆ. ಆ ನಂತರ ಅಲ್ಲಿಗೆ ಅಗಸ್ತ್ಯ ಬರ್ತಾನೆ. ಶಶಿಯವರು ತಲೆ ಮೇಲೆ ಕೈ ಹೊತ್ಕೋತಾರೆ, ಇದೇನಪ್ಪ ಇದು ಅಂತ ಹೇಳಿ.
ಅದೇ ಸಮಯಕ್ಕೆ ಅಗಸ್ತ್ಯ ಮುಂದೆ ಬರ್ತಾನೆ. ಅನಿಕಾಗ್ ಹೊಡೆದಿದ್ದನ್ನ ನೋಡಿ ಶಾಕ್ ಆಗಿ ಬರ್ತಿದ್ದಂಗೆ ಎಲ್ಲಾ ಟೀಚರು ಕೂಡ ನಿಂತ್ಕೊಂಡು ಸೈಲೆಂಟ್ ಆಗ್ಬಿಡ್ತಾರೆ. ಯಾರು ಏನು ಮಾತಾಡೋದಿಲ್ಲ. ಅಗಸ್ತ್ಯ ಮಾತ್ರ ಕೈ ಎತ್ಕೊಂಡ್ ಬರ್ತಾನೆ. ಕೈ ಎತ್ಕೊಂಡ್ ಬರ್ತಿದ್ದಂಗೆ, ಅಯ್ಯೋ ಏನಾದ್ರೂ ಈ ಕೈ ಒಂಚೂರು ಮುಂದಕ್ ಬರ್ಲಿ ಐತೆ ನಿನ್ಗ ಅವಾಗ ಮಾರಿ ಹಬ್ಬ ಅಂತ ಅಂತಾಳೆ. ಹಂಗ ಅಂತಿದ್ದಂಗೆ ಎಲ್ಲ ಹಿಂದೆ ಸರಿದು ಬಿಡ್ತಾರೆ. ಯಾರು ಕೂಡ ಮುಂದೆ ಬರೋ ಧೈರ್ಯ ಮಾಡೋದೇ ಇಲ್ಲ. ಆಮೇಲೆ ನಿಂತ್ಕೊಮ್ಮ ನಿಂತ್ಕೋ ಅಂತ ಹೇಳಿ ಅಂತಾರೆ. ಆ ಏನಕ್ಕೆ ಇಷ್ಟೆಲ್ಲ ಬೇಕಿತ್ತ ಅದಕ್ಕೆ ಅನ್ಸುತ್ತೆ ಪಾಪ ಅಂತ ಒಳ್ಳೆ ಹುಡ್ಗಿ ಕಾವೇರಿನ ಇವರೆಲ್ಲ ಇಷ್ಟೊಂದು ಕಿರುಕುಳ ಕೊಡ್ತಿದ್ರಿಂದಲೇ ಅಂತ ಅನ್ಸುತ್ತೆ ಅವಳು ಮನೆ ಬಿಟ್ಟು ಹೊರ್ಟೋಗಿದ್ದು. ಇವ್ರೇನ್ ಸಾಮಾನ್ಯರಲ್ಲ, ನನ್ ನನ್ಗ್ಯಾಕೆ ಈ ಎಲ್ಲ ಉಸಾಬ್ರಿ, ಹಾ ನನಗೂ ಏನಾರು ಮಾಡ್ಬಿಡ್ತಾರ ಅಷ್ಟೇಯ, ನನಗೆ ಸವಾಸನೆ ಬೇಡ, ನಾನು ಹೊಂಟೋಯ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಆಮೇಲೆ ಶಶಿಯವರು ಮನೆ ಬೇರೆ ಗೊತ್ತಾಗುತ್ತೋ ಇಲ್ವೋ, ಅಯ್ಯೋ ಎಲ್ಗ್ ಹೋಗ್ತಾಳೋ ಏನ್ ಮಾಡೋದು ಅಂತೇಳಿ ಗಾಬರಿಯಾಗಿ ಹಿಂದಿಂದೆನೆ ಹೋಗ್ತಾರೆ. ದುರ್ಗಿ ನಿಲ್ಲು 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 ಅಂತ ಹೇಳಿ. ಆದ್ರೂ ಅವಳು ಪಾಪ ಕಣ್ಣೀರ್ ಹಾಕೊಂಡು ಆ ಮುಂದಕ್ಕೆ ಮುಂದೆ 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 ಹೊರಟೆ ಹೋಗ್ಬಿಡ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದವೇ ಬಹಳಷ್ಟು ಮುಖ್ಯ ನನಗೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ ಇಷ್ಟವಾಗಿದ್ರೆ ಎಲ್ಲರೂ ಕೂಡ ನೋಡಿ. Thanks for watching. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದ.